ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ರಾಜ್ ಮತ್ತು ಪೂಜಾ ಒಟ್ಟಿಗೆ ಓದುತ್ತಿದ್ದರು ಮತ್ತು ಉತ್ತಮ ಸ್ನೇಹಿತರಾಗಿದ್ದರು. ರಾಜ್ ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದವನು, ಆದರೆ ಪೂಜಾ ಅತ್ಯಂತ ಶ್ರೀಮಂತ ಕುಟುಂಬದ ಹುಡುಗಿ. ಇಬ್ಬರೂ ಒಟ್ಟಿಗೆ ಓದುತ್ತಿದ್ದರು, ಕಾಲೇಜಿಗೆ ಒಟ್ಟಿಗೆ ಹೋಗುತ್ತಿದ್ದರು. ಇಬ್ಬರ ಮನೆಯೂ ಒಂದೇ ಹಳ್ಳಿಯಲ್ಲಿದ್ದುದರಿಂದ ಇಬ್ಬರೂ ಕಾಲೇಜಿಗೆ ಒಟ್ಟಿಗೆ ಓದಲು ಹೋಗುತ್ತಿದ್ದರು. ಹೀಗಿರುವಾಗ ರಾಜ್ ಮತ್ತು ಪೂಜಾ ಇನ್ನೂ ಕೂಡ ತುಂಬಾ ಆತ್ಮೀಯ ಸ್ನೇಹಿತರಾದರು. ಆದರೆ ಅವರಿಬ್ಬರ ನಡುವೆ ಯಾವತ್ತೂ ಪ್ರೇಮ ಮಾತುಕತೆ ನಡೆದಿರಲಿಲ್ಲ. ಅಂದರೆ ತಾವು ಒಬ್ಬರನ್ನೊಬ್ಬರು ಪ್ರೀತಿಸಿದ್ದನ್ನು ಪರಸ್ಪರ ವ್ಯಕ್ತಪಡಿಸಲೇ ಇಲ್ಲ. ಕ್ರಮೇಣ ಅವರ ಸ್ನೇಹವು ಗಾಢವಾಯಿತು ಮತ್ತು ಇಬ್ಬರು ಒಟ್ಟಿಗೆ ಇರುತ್ತಿದ್ದರು ಮತ್ತು ಎಂದಿಗೂ ಅವರು ಒಬ್ಬರನ್ನೊಬ್ಬರು ಅಗಲಿ ದೂರವಿರಲು ಬಯಸುತ್ತಿರಲಿಲ್ಲ. ಕ್ರಮೇಣ ರಾಜ್ ಪೂಜಾಳನ್ನು ಗಾಢವಾಗಿ ಪ್ರೀತಿಸುತ್ತಿದ್ದನು. ಆದರೆ ಪೂಜಾಳಿಗೆ ಈ ವಿಷಯ ತಿಳಿಸಲಿಲ್ಲ. ಪೂಜಾ ಯಾವಾಗಲೂ ಅಮೆರಿಕ ಮತ್ತು ವಿದೇಶದಲ್ಲಿ ವಾಸಿಸುವ ಅತ್ಯಂತ ಶ್ರೀಮಂತ ಹುಡುಗನನ್ನು ಮದುವೆಯಾಗಲು ಬಯಸಿದ್ದಳು. ಆದರೆ ರಾಜ್ ಮಧ್ಯಮ ವರ್ಗದ ಕುಟುಂಬ. ಅದಕ್ಕೆ ಪೂಜಾ ಪ್ರೀತಿ ವಿಷಯದಲ್ಲಿ ರಾಜ್ ಕಡೆ ಗಮನಹರಿಸಲಿಲ್ಲ. ಅಮೆರಿಕಾದಲ್ಲಿ ದುಡಿಯುವ ಹುಡುಗನನ್ನು ಮದುವೆಯಾಗಿ ಜೀವನ ಪೂರ್ತಿ ಅವರ ಜೊತೆ ಸುಖವಾಗಿ ಇರಬೇಕೆಂದು ಪೂಜಾ ಯಾವಾಗಲೂ ಬಯಸುತ್ತಿದ್ದಳು. ಕ್ರಮೇಣ ಸಮಯ ಕಳೆಯಿತು. ಪೂಜಾ ಮದುವೆ ವಯಸ್ಸನ್ನು ತಲುಪಿದಳು ಮತ್ತು ಆಕೆಯ ಪೋಷಕರು ಹುಡುಗನನ್ನು ಹುಡುಕಲು ತಯಾರಿ ನಡೆಸುತ್ತಿದ್ದರು. ಒಂದು ದಿನ ಪೂಜಾ ರಾಜ್ಗೆ ತನ್ನ ತಂದೆ ತಾಯಿ ನನಗೆ ಹುಡುಗನನ್ನು ಹುಡುಕುತ್ತಿದ್ದಾರೆ ಎಂದು ಹೇಳಿದ ತಕ್ಷಣ ಒಂದು ಕ್ಷಣ ರಾಜ್ಗೆ ತಾನು ನಿಂತ ನೆಲವೇ ಕುಸಿದಂತಾಯಿತು. ಏಕೆಂದರೆ ರಾಜ್ ಪೂಜಾಳನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಪೂಜಾ ಏನನ್ನು ಬಯಸುತ್ತಿದ್ದಳು ಎಂದು ರಾಜ್ಗೆ ತಿಳಿದಿತ್ತು. ಪೂಜಾ ಯಾವಾಗಲೂ ಶ್ರೀಮಂತ ಹುಡುಗನನ್ನು ಮದುವೆಯಾಗಲು ಬಯಸುತ್ತಾಳೆ. ಅಂತಹ ಪರಿಸ್ಥಿತಿಯಲ್ಲಿ ರಾಜ ಅಸಹಾಯಕನಾಗುತ್ತಾನೆ. ಈಗ ಪೂಜಾಳನ್ನು ಮದುವೆಯಾಗಲು ಸಾಧ್ಯವಿಲ್ಲ. ಆದ್ದರಿಂದ ಅವನು ಮರುಮಾತನಾಡದೆ ಮೌನವಾಗಿರುತ್ತಾನೆ. ಕ್ರಮೇಣ ಆಕೆ ಪೋಷಕರು ಹುಡುಗನನ್ನು ಹುಡುಕಲು ಪ್ರಾರಂಭಿಸಿದಾಗ ಅಮೆರಿಕಾದಿಂದ ಒಬ್ಬ ಹುಡುಗ ಅವಳನ್ನು ಮದುವೆಯಾಗಲು ಬಂದನು. ಅವನ ಹೆಸರು ಪೀಟರ್. ಅವನು ಅತ್ಯಂತ ಶ್ರೀಮಂತ ಕುಟುಂಬದ ಹುಡುಗನಾಗಿದ್ದನು. ಅವನು ಅಮೆರಿಕಾದಲ್ಲಿ ಕೆಲಸ ಮಾಡುತ್ತಿದ್ದನು ಮತ್ತು ಅವನ ಮಾಸಿಕ ಗಳಿಕೆಯು ಗಂಟೆಗೆ ಸುಮಾರು $600 ಆಗಿತ್ತು. ಇತ್ತ ಕಡೆ ಹುಡುಗಿಯ ಮನೆಯಲ್ಲಿ ಮದುವೆಯ ಮಾತುಕತೆ ಮುಂದುವರಿಯುತ್ತಿದ್ದಂತೆ ರಾಜ ಜೀವನವು ಹದಗೆಡಲು ಪ್ರಾರಂಭಿಸಿತು. ಅವನು ತನ್ನಲ್ಲಿ ಯಾವುದರ ಬಗ್ಗೆಯೂ ಗಮನ ಹರಿಸಲಿಲ್ಲ ಮತ್ತು ತನ್ನ ಅಧ್ಯಯನದ ಬಗ್ಗೆಯೂ ಗಮನ ಹರಿಸಲಿಲ್ಲ. ಪೂಜಾಳ ಅಗಲಿಕೆಯಿಂದ ರಾಜ್ ಬಹಳ ದುಃಖಿತನಾಗುತ್ತಾನೆ ಮತ್ತು ಅವನು ಬಯಸಿದ್ದರೂ ಪೂಜಾಳನ್ನು ಮದುವೆಯಾಗುತ್ತೇನೆ ಎಂದು ಹೇಳಲು ಸಾಧ್ಯವಿರಲಿಲ್ಲ. ರಾಜ್ಗೆ ತನ್ನದೇ ಆದ ಸ್ಥಾನಮಾನ ಇಲ್ಲದ ಕಾರಣ ಆ ಸ್ಥಾನಮಾನದ ಹುಡುಗನ ಬಗ್ಗೆ ಪೂಜಾಳ ಬಳಿ ಕೇಳುತ್ತಿದ್ದನು ಮತ್ತು ಪೂಜಾಳ ಭವಿಷ್ಯದ ಬಗ್ಗೆ ಯೋಚಿಸುತ್ತಿದ್ದನು ಮತ್ತು ರಾತ್ರಿಯಲ್ಲಿ ಅವನು ಎಷ್ಟು ಯುವತಿಯರೊಂದಿಗೆ ಇರುತ್ತಾನೋ ಎಂದು ಹೇಳುತ್ತಿದ್ದನು. ಕ್ರಮೇಣ ಪೂಜಾ ಮತ್ತು ಪೀಟರ್ ಅವರ ಮದುವೆಯ ಬಗ್ಗೆ ವಿಷಯಗಳು ಅಂತಿಮಗೊಳ್ಳಲು ಪ್ರಾರಂಭಿಸಿದವು. ಇಬ್ಬರೂ ಯಾವಾಗಲೂ ಒಟ್ಟಿಗೆ ಸುತ್ತಾಡಲು ಪ್ರಾರಂಭಿಸುತ್ತಾರೆ. ನೆರೆಹೊರೆಯವರೆಲ್ಲ ಬಹುಶಃ ಅವರು ಒಟ್ಟಿಗೆ ಮದುವೆಯಾಗುತ್ತಾರೆ ಎಂದು ಮಾತನಾಡಿಕೊಳ್ಳಲು ಶುರು ಮಾಡುತ್ತಾರೆ.
ಮತ್ತು ಅನೇಕರಿಗೆ ತಿಳಿದಿತ್ತು. ಆನಂತರ ಒಂದು ದಿನ ಪೂಜಾ, ರಾಜ್ ನಾನು ಮದುವೆಯಾಗಲಿದ್ದೇನೆ, ನೀನು ಮದುವೆಯಾಗುವುದಿಲ್ಲವೇ ಎಂದು ಹೇಳುತ್ತಾಳೆ. ನನಗೀಗ ಮದುವೆಯಾಗುವ ಮನಸ್ಸಿಲ್ಲ, ಮೊದಲು ನೀನು ಮಾಡಿಕೋ, ನನ್ನದು ಆಮೇಲೆ, ನನಗೆ ಯಾರಾದರೂ ಹುಡುಗಿ ಇಷ್ಟವಾದರೆ ಆಮೇಲೆ ಮದುವೆಯಾಗುತ್ತೇನೆ ಎನ್ನುತ್ತಾನೆ ರಾಜ್. ಪೂಜಾಳ ಮದುವೆ ಹತ್ತಿರವಾಗುತ್ತಿದ್ದ ದಿನ ದೂರವಿರಲಿಲ್ಲ. ಆದರೆ ಪೂಜಾಳ ಮದುವೆಯಾಗುವ ಲಕ್ಷಣ ಕಾಣಲಿಲ್ಲ. ಅದೇನೇ ಇರಲಿ, ರಾಜ್ ಬದುಕು ಕಷ್ಟವಾಗುತ್ತಿತ್ತು. ರಾಜ್ ತನ್ನ Lovestory ಬಗ್ಗೆ ಯಾರಿಗೂ ಏನನ್ನೂ ಹೇಳಲಿಲ್ಲ ಮತ್ತು ರಾಜ್ ಪೂಜಾಳನ್ನು ಇನ್ನೂ ಪ್ರೀತಿಸುತ್ತಿರುತ್ತಾನೆ. ಪೂಜಾಳ ಮದುವೆ ಹತ್ತಿರ ಬರುತ್ತಿದ್ದಂತೆ ರಾಜ್ನ ಜೀವನವೇ ನರಕವಾಗತೊಡಗಿತು. ಒಂದು ದಿನ ರಾಜ್ ಪೂಜಾಳ ಮನೆಗೆ ಅನೇಕ ಜನರು ಬಂದಿರುವುದನ್ನು ನೋಡುತ್ತಾನೆ. ಅಲ್ಲದೆ ಪೂಜಾ ಮದುವೆಯಾಗಲಿರುವ ಪೀಟರ್ ಕೂಡ ಆಕೆಯ ಮನೆಗೆ ಬಂದಿದ್ದ. ನೋಡುತ್ತಿದ್ದಂತೆ ರಾಜ್ಗೆ ಪೂಜಾಳ ಮದುವೆ ನಿಶ್ಚಯವಾಗುತ್ತದೆ ಎಂದು ಅರ್ಥವಾಗುತ್ತದೆ. ಮತ್ತು ರಾಜ್ ನನ್ನಲ್ಲಿ ಸ್ಥಾನಮಾನ ಮತ್ತು ಹೆಚ್ಚಿನ ಹಣ ಇದ್ದಿದ್ದರೆ ಅಮೆರಿಕನ್ನರಂತೆ ನಿನ್ನನ್ನು ಮೆಚ್ಚಿಸಲು ಸಾಧ್ಯವಾಗುತ್ತಿತ್ತು, ನೀನು ನನ್ನಿಂದ ದೂರವಾಗುತ್ತಿರಲಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದ. ಪೂಜಾಳ ಮದುವೆ ನಿಶ್ಚಯವಾದ ತಕ್ಷಣ ರಾಜ್ ಇಡೀ ರಾತ್ರಿ ನಿದ್ದೆ ಮಾಡಲಿಲ್ಲ. ರಾತ್ರಿ ಇಡೀ ತನ್ನ ಪ್ರೀತಿಯನ್ನು ನೆನೆದು ಹಾಸಿಗೆಯಲ್ಲಿ ಅಳುತ್ತಾ ಕಳೆದನು. ಹೀಗೆ ದಿನ ಕಳೆದರೆ ಅವಳಿಗೆ ಈ ವಿಷಯ ಹೇಳಲು ಆಗುವುದಿಲ್ಲ, ಮದುವೆಯಾಗಲೂ ಆಗುವುದಿಲ್ಲ ಎಂದು ರಾಜ್ ಯೋಚಿಸುತ್ತಿದ್ದ. ಇದಾದ ನಂತರ ರಾಜ್ ಮತ್ತೆ ಬೆಳಿಗ್ಗೆ ಎದ್ದು ಪೂಜಾಳ ಮನೆಗೆ ಹೋಗುತ್ತಾನೆ. ಏಕೆಂದರೆ ಪೂಜಾಳನ್ನು ಭೇಟಿಯಾಗಲು ಪೂಜಾ ತನ್ನ ಮನೆಯಲ್ಲಿದ್ದಳು. ಅವರಿಬ್ಬರ ಅಂದರೆ ಪೀಟರ್ ಮತ್ತು ಪೂಜಾಳ ಮದುವೆಗೆ ಇನ್ನು ಕೆಲವೇ ದಿನಗಳು ಬಾಕಿ ಇದ್ದು ಪೂಜಾ ತನ್ನ ಮದುವೆಯ ಬಗ್ಗೆ ತುಂಬಾ ಖುಷಿಪಟ್ಟಿದ್ದಳು. ಅದನ್ನು ಕಂಡ ರಾಜ್ ತನ್ನ ಮನಸ್ಸಿನಲ್ಲಿ ತನ್ನ ದುಃಖದ ಪ್ರೇಮ ಕಥೆಯ ಬಗ್ಗೆ ನೆನೆದು ಅಲ್ಲಿಂದ ತನ್ನ ಮನೆಗೆ ಹಿಂತಿರುಗುತ್ತಾನೆ ಮತ್ತು ಇಡೀ ರಾತ್ರಿ ಅಳುತ್ತಾನೆ. ಈಗ ಪೂಜಾ ಮದುವೆ ನಡೆಯಲಿದ್ದು ರಾಜ್ ತಯಾರಿಯಲ್ಲಿ ನಿರತನಾಗಿದ್ದನು. ಪೂಜಾ ಕೆಲವೊಮ್ಮೆ ರಾಜನನ್ನು ತನ್ನೊಂದಿಗೆ ಮಾರುಕಟ್ಟೆಗೆ ಕರೆದುಕೊಂಡು ಹೋಗುತ್ತಾಳೆ ಮತ್ತು ಕೆಲವೊಮ್ಮೆ ಬಟ್ಟೆ ಖರೀದಿಸಲು ಟೈಲರ್ ಸ್ಥಳದಲ್ಲಿ ನಿಲ್ಲಿಸುತ್ತಾಳೆ. ಬಡ ರಾಜ್ ಪೂಜಾಳ ಮದುವೆಗೆ ಸಾಕಷ್ಟು ತಯಾರಿ ನಡೆಸುತ್ತಿದ್ದ. ಆದರೆ ರಾಜ್ ಪೂಜಾ ತನ್ನ ಜೀವನದಿಂದ ದೂರವಾಗಲಿದ್ದಾಳೆ ಎಂದು ತುಂಬಾ ನೊಂದುಕೊಳ್ಳುತ್ತಿದ್ದ. ಆದರೆ ಈ ವಿಷಯವನ್ನು ಇನ್ನೂ ಯಾರೊಂದಿಗೂ ಏನನ್ನೂ ಹೇಳದೆ ತನ್ನ ಕೆಲಸವನ್ನು ಸರಿಯಾಗಿ ಮತ್ತು ಸರಿಯಾದ ಸಮಯದಲ್ಲಿ ಮಾಡುತ್ತಿದ್ದನು. ಈಗ ಪೂಜಾ ನಿಶ್ಚಿತಾರ್ಥ ಮಾಡಿಕೊಳ್ಳುವ ದಿನ ಬಂದಿದೆ. ಇನ್ನು ಮಾರನೇ ದಿನವೇ ಪೂಜಾಳ ಮದುವೆ ನಡೆಯಲಿದ್ದು ಅತಿಥಿಗಳೆಲ್ಲ ಆಗಮಿಸಿದ್ದರು. ರಾಜ ಅತಿಥಿಗಳಿಗೆ ಆತಿಥ್ಯ ನೀಡುತ್ತಿದ್ದನು ಮತ್ತು ಈಗ ಮದುಮಗನಾದ ಪೀಟರ್ ಮತ್ತು ಅವನ ಕುಟುಂಬದವರು ಕೂಡ ಪೂಜೆಗೆ ಬರಲಿದ್ದಾರೆ. ಮತ್ತು ಅವನು ಬಂದ ಅತಿಥಿಗಳಿಗೆ ಆಹಾರ ಆತಿಥ್ಯಗಳಿಂದ ಗೌರವಿಸಲು ಸಿದ್ಧನಾಗಿದ್ದನು. ತನ್ನ ಮನದಾಳದಲ್ಲಿ ನೋವಿದ್ದರೂ ತನ್ನ ಪ್ರೇಮಕಥೆಯನ್ನು ಯಾರಿಗೂ ಹೇಳದೆ ತನ್ನ ಪ್ರಿಯತಮೆಗಾಗಿ ಎಲ್ಲಾ ಕೆಲಸವನ್ನು ಮೌನವಾಗಿ ಮಾಡುತ್ತಿದ್ದನು. ಈಗ ಪೂಜಾ ಮದುವೆಯಾಗಿದ್ದಳು ಮತ್ತು ಪೀಟರ್ ಅವಳೊಂದಿಗೆ ಪ್ರವಾಸ ಮತ್ತು ಹನಿಮೂನ್ಗಾಗಿ ದೂರದ ಸ್ಥಳಕ್ಕೆ ಹೋಗುತ್ತಿದ್ದನು. ರಾಜ್ ಮನದಲ್ಲಿ ದುಃಖವನ್ನು ಅನುಭವಿಸುತ್ತಿದ್ದನು. ಅವನು ಪೂಜಾಳೊಂದಿಗೆ ಕಳೆದ ಸಮಯವನ್ನು ಮರೆಯಲು ಪ್ರಯತ್ನ ಪಡುತ್ತಿರುತ್ತಾನೆ. ಏಕೆಂದರೆ ಈಗ ಪೂಜಾಗೆ ಮದುವೆಯಾಗಿದೆ ಮತ್ತು ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದರೂ ಏನೂ ಪ್ರಯೋಜನವಿಲ್ಲ ಅಂದುಕೊಳ್ಳುತ್ತಾನೆ. ಪೀಟರ್ ಮತ್ತು ಪೂಜಾ ಇಬ್ಬರು ಒಟ್ಟಿಗೆ ವಾಕಿಂಗಿಗೆ ಹೋಗುತ್ತಾರೆ. ಒಟ್ಟಿಗೆ ವಾಕ್ ಮಾಡುತ್ತಾ ಪೂಜಾ ಮತ್ತು ಪೀಟರ್ ಇಬ್ಬರು ಮಾಲ್ಗೆ ಶಾಪಿಂಗಿಗೆ ಹೋಗುತ್ತಾರೆ. ಅವಳು ಶಾಪಿಂಗಿಗೆಂದು ಮಾಲಿನ ಒಳಗೆ ಹೋದ ತಕ್ಷಣ ಪೀಟರ್ ಹೇಳುತ್ತಾನೆ, ನನಗೆ ಸ್ವಲ್ಪ ಕೆಲಸ ಇದೆ, ನೀನು ಒಳಗೆ ಹೋಗಿ ಶಾಪಿಂಗ್ ಮಾಡು. ಶಾಪಿಂಗ್ ಮುಗಿದ ಮೇಲೆ ನೀನು ಕಾರು ತೆಗೆದುಕೊಂಡು ಮನೆಗೆ ಹೋಗು. ನಾನು ಕೆಲಸ ಮುಗಿಸಿ ಮನೆಗೆ ಬರುತ್ತೇನೆ ಎಂದು ಹೇಳುತ್ತಾನೆ. ಹಾಗೆ ಪೂಜಾ ಕಾರ್ ಡ್ರೈವ್ ಮಾಡುತ್ತಾ ಮನೆಗೆ ಬರುತ್ತಿರಬೇಕಾದರೆ ಪೀಟರ್ ಮರೆತು ತನ್ನ ಕಾರಿನಲ್ಲಿ ಮೊಬೈಲ್ ಬಿಟ್ಟು ಹೋಗಿರುವುದು ಪೂಜಾಳ ಕಣ್ಣಿಗೆ ಬಿತ್ತು. ಅವರ ಕಾಲರ್ ಐಡಿಯಲ್ಲಿ ಅವರ ಫೋಟೋ ಕೂಡ ಇರುವ ಹುಡುಗಿಯಿಂದ ಅವನು ತನ್ನ ಮೊಬೈಲ್ಗೆ ಕರೆ ಸ್ವೀಕರಿಸುತ್ತಿದ್ದನು. ಆ ಹುಡುಗಿ ತುಂಬಾ ಮಾದಕವಾಗಿದ್ದಳು. ಅಷ್ಟೇ ಅಲ್ಲ, ಅವಳು ತನ್ನ ಬೆತ್ತಲೆಯಾದ ಫೋಟೋವನ್ನು ಹಾಕಿದ್ದಳು. ಇದನ್ನು ನೋಡಿ ಪೂಜಾ ಕೋಪಗೊಂಡು ತನ್ನ ಗಂಡನನ್ನು ಕರೆಯುವ ಈ ಹುಡುಗಿ ಯಾರು ಎಂದು ಆಶ್ಚರ್ಯಪಡುತ್ತಾಳೆ. ಪೂಜಾ ಕೋಪದಿಂದ ಫೋನ್ ಕೈಗೆತ್ತಿಕೊಂಡು ಹಾಗೆಯೇ ಅಲ್ಲಿಂದ ಧ್ವನಿ ಬರುತ್ತದೆ, ಜಾನು ಎಲ್ಲಿದ್ದೀಯಾ? ನನ್ನ ಬಿಟ್ಟು ಎಲ್ಲೋ ಹೋಗಿದ್ದೀಯಾ ಅಥವಾ ಬೇರೆ ಯಾರಾದರೂ ಸಿಕ್ಕಿದ್ರಾ ಅಂತ ಅನಿಸುತ್ತದೆ. ಇತ್ತೀಚೆಗೆ ನೀನು ನನಗೆ ಫೋನ್ ಮಾಡುತ್ತಲೇ ಇಲ್ಲ. ಇದನ್ನು ನೋಡಿದ ಪೂಜಾ ತುಂಬಾ ಕೋಪಗೊಂಡು ಫೋನ್ ಡಿಸ್ಕನೆಕ್ಟ್ ಮಾಡುತ್ತಾಳೆ. ಪೂಜಾ ಕಾಲ್ ಕಟ್ ಆದ ತಕ್ಷಣ ಸಿಟ್ಟಿಗೆದ್ದು ಅತಿ ವೇಗದಲ್ಲಿ ಕಾರನ್ನು ಓಡಿಸುತ್ತಾಳೆ. ವೇಗದಲ್ಲಿ ಕಾರನ್ನು ಓಡಿಸುತ್ತಿರುವಾಗ ಅವಳ ಮುಂದೆ ಒಂದು ದೊಡ್ಡ ಕಾರ್ ಬಂದಿತ್ತು ಮತ್ತು ಪೂಜಾ ಕಾರನ್ನು ನಿಯಂತ್ರಿಸಲು ಸಾಧ್ಯವಾಗದೆ ಆ ಕಾರಿಗೆ ಡಿಕ್ಕಿ ಹೊಡೆದಿದ್ದಾಳೆ. ಕಾರಿಗೆ ಡಿಕ್ಕಿ ಹೊಡೆದ ತಕ್ಷಣ ಪೂಜಾ ಪ್ರಜ್ಞೆ ತಪ್ಪುತ್ತಾಳೆ.
ಈಗ ಅವಳ ಸ್ಥಿತಿ ತುಂಬಾ ಹದಗೆಟ್ಟಿದೆ. ಮೆದುಳಿನಿಂದ ಸಾಕಷ್ಟು ರಕ್ತಸ್ರಾವವಾಗುತ್ತಿರುತ್ತದೆ. ಅವಳ ತಲೆಗೆ ಗಾಯವಾಗಿದೆ ಎಂದು ಅಲ್ಲಿ ನೆರೆದಿದ್ದ ಜನರು ಪೂಜಾಳ ಮನೆಯವರಿಗೆ ಸುದ್ದಿಯನ್ನು ಮುಟ್ಟಿಸಿದರು. ಪೂಜಾಳ ಮನೆಯವರು ಮತ್ತು ರಾಜ್ಗೆ ಇಂತಹ ಮಾಹಿತಿ ಸಿಕ್ಕ ತಕ್ಷಣ ಆಕ್ಸಿಡೆಂಟ್ ಆದ ಜಾಗಕ್ಕೆ ಓಡಿ ಹೋಗಿ ಪೂಜಾಳನ್ನು ಆಸ್ಪತ್ರೆಗೆ ಕರೆತರುತ್ತಾರೆ. ಆಸ್ಪತ್ರೆಗೆ ಕರೆದೊಯ್ಯುವಾಗ ಪೂಜಾಳ ಸ್ಥಿತಿ ಹದಗೆಟ್ಟಿದ್ದರಿಂದ ಆಕೆಯ ತಲೆಯಿಂದ ತೀವ್ರ ರಕ್ತಸ್ರಾವವಾಗುತ್ತಿತ್ತು. ಇದನ್ನು ನೋಡಿದ ರಾಜ್ ತುಂಬಾ ಚಿಂತೆಗೀಡಾಗತೊಡಗಿದ. ಆದರೆ ಇನ್ನು ಅವರು ಪೂಜಾಳನ್ನು ಕರೆದುಕೊಂಡು ಆಸ್ಪತ್ರೆಗೆ ತಲುಪಿರಲಿಲ್ಲ. ಆಕೆಯನ್ನು ಆಸ್ಪತ್ರೆಗೆ ಕರೆದೊಯ್ದ ನಂತರ ವೈದ್ಯರು ಅವಳನ್ನು ಪರೀಕ್ಷಿಸುತ್ತಾರೆ. ಪೂಜಾಗೆ ಮೆದುಳಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಗಾಯವಾಗಿದೆ. ಆಕೆಯು ತನ್ನ ನೆನಪಿನ ಶಕ್ತಿಯನ್ನು ಕಳೆದುಕೊಂಡಿದ್ದಾಳೆ ಎಂದು ಹೇಳುತ್ತಾರೆ. ಪೂಜಾ ಈಗ ತನ್ನ ನೆನಪಿನ ಶಕ್ತಿ ಎಲ್ಲವನ್ನೂ ಕಳೆದುಕೊಂಡಿದ್ದಾಳೆ ಮತ್ತು ನೆನಪಿನ ಶಕ್ತಿ ಮರುಕಳಿಸಲು ಎಷ್ಟು ದಿನಗಳು ತೆಗೆದುಕೊಳ್ಳುತ್ತವೆ ಎಂದು ಈಗ ಏನನ್ನೂ ಹೇಳಲು ಸಾಧ್ಯವಿಲ್ಲ. ಅಷ್ಟರಲ್ಲಾಗಲೇ ಪೀಟರ್ ಆಸ್ಪತ್ರೆ ತಲುಪಿದ್ದನು. ವೈದ್ಯರ ಈ ಮಾತುಗಳನ್ನು ಕೇಳಿದ ಪೀಟರ್, ಅವಳಿಗೆ ನೆನಪಿನ ಶಕ್ತಿ ಶಾಶ್ವತವಾಗಿ ಮರಳಿ ಬರದಿದ್ದರೆ ನಾನು ಏನು ಮಾಡಲಿ? ಅವಳ ಆರೋಗ್ಯ ಸರಿ ಇಲ್ಲದಿದ್ದರೆ ನನಗೇನು ಪ್ರಯೋಜನ? ನಾನು ಬೇರೊಬ್ಬಳನ್ನು ಮದುವೆ ಆಗುವುದು ಮತ್ತು ನಿಮ್ಮ ಮಗಳನ್ನು ನೀವು ನೋಡಿಕೊಳ್ಳುವುದು ಉತ್ತಮ. ಹೀಗೆ ಪೂಜಾಳ ಪೋಷಕರ ಬಳಿ ಪೀಟರ್ ಹೇಳುತ್ತಾನೆ. ಆದರೆ ಮಗಳ ಆರೋಗ್ಯ ತೀರಾ ಹದಗೆಟ್ಟಿದ್ದರಿಂದ ಪೂಜಾಳ ತಂದೆ ತಾಯಿಗೆ ಈ ಎಲ್ಲಾ ವಿಷಯಗಳನ್ನು ಮಾತನಾಡಲು ಅಥವಾ ಕೇಳಲು ಇಷ್ಟವಿರಲಿಲ್ಲ. ಮಗಳು ಪೂಜಾ ಆದಷ್ಟು ಬೇಗ ಗುಣಮುಖಳಾಗಲಿ, ಆಮೇಲೆ ಏನಾಗುವುದೋ ನೋಡೋಣ ಎಂದು ಅಂದುಕೊಂಡಿದ್ದರು. ಹೀಗೆ ಹೇಳುತ್ತಾ ಪೀಟರ್ ಹೊರನಡೆದನು ಮತ್ತು ಅವಳ ಆರೋಗ್ಯ ಮತ್ತು ಅವಳ ಮಾನಸಿಕ ಸ್ಥಿತಿ ಸಂಪೂರ್ಣವಾಗಿ ಉತ್ತಮವಾದ ಮೇಲೆ ನನಗೆ ತಿಳಿಸಿ ಎಂದು ಹೇಳಿದನು. ಅವಳ ಆರೋಗ್ಯ ಸರಿ ಹೋಗದಿದ್ದರೆ, ಮಾನಸಿಕ ಸ್ಥಿತಿ ಸುಧಾರಿಸದಿದ್ದರೆ ಮತ್ತೆ ಬೇರೆ ಮದುವೆ ಆಗುತ್ತೇನೆ ಎಂದು ಪೀಟರ್ ಹೇಳಿದ. ಇದನ್ನೆಲ್ಲ ಕೇಳಿದ ಪೂಜಾ ಮನದಲ್ಲಿ ಅಳುತ್ತಿದ್ದಳು. ಆದರೆ ರಾಜ್ ಅವಳಿಗೆ ಎಲ್ಲ ಸರಿಯಾಗುತ್ತೆ, ನೀನು ಸರಿ ಹೋಗುತ್ತೀಯಾ ಎಂದು ಸಮಾಧಾನ ಮಾಡಿದ. ಈಗ ಪೀಟರ್ ಪೂಜಾಳನ್ನು ಬಿಟ್ಟು ಹೋಗಿದ್ದ. ಆದರೆ ರಾಜ್ ಅವಳನ್ನು ನೋಡಿಕೊಳ್ಳಲು ಅಲ್ಲಿದ್ದನು. ಹಗಲು ರಾತ್ರಿ ಎನ್ನದೇ ತನ್ನೆಲ್ಲ ಶ್ರಮದಿಂದ ಪೂಜಾಳ ಸೇವೆ ಮಾಡುತ್ತಿದ್ದ. ರಾತ್ರಿ ಇಡೀ ವೈದ್ಯಕೀಯ ಔಷಧಿಗಳನ್ನು ನೀಡುವುದು ಅಥವಾ ಇತರ ಯಾವುದೇ ಕೆಲಸವಾಗಲಿ ಕಷ್ಟವಾದರೂ ಮಾಡುತ್ತಿದ್ದ.
ಬೆಳಿಗ್ಗೆ ಅವನು ಹೆಚ್ಚಿನ ಪ್ರಮಾಣದಲ್ಲಿ ಜೇನುತುಪ್ಪದಂತಹ ತಾಜಾ ಹಣ್ಣನ್ನು ಪೂಜಾಗೆ ತರುತ್ತಿದ್ದನು. ಇದರಿಂದಾಗಿ ಪೂಜಾ ಅವನನ್ನು ಹೆಚ್ಚು ಇಷ್ಟಪಡಲು ಪ್ರಾರಂಭಿಸುತ್ತಾಳೆ. ರಾಜ್ ಸ್ವಲ್ಪ ಕಣ್ಮರೆಯಾದರೂ ಪೂಜಾ ತಕ್ಷಣ ರಾಜ್ ಬಗ್ಗೆ ಚಿಂತಿಸುತ್ತಿದ್ದಳು. ಆದರೆ ಕುಟುಂಬ ಸದಸ್ಯರು ಪೂಜಾಗೆ ಹೇಳುತ್ತಾರೆ, ನೀನು ಅವನ ಕುರಿತು ಯಾಕೆ ಅಷ್ಟು ಕಾಳಜಿ ವಹಿಸುತ್ತೀಯಾ? ಅವನು ನಿನ್ನವನು ಅಂತ ಯಾಕೆ ಭಾವಿಸುತ್ತೀಯಾ? ರಾಜ್ ಅವನ ಮನೆಗೆ ಸ್ವಲ್ಪ ಸಮಯ ಅಥವಾ ಯಾವುದಾದರೂ ಕೆಲಸಕ್ಕಾಗಿ ಹೋದಾಗ ಪೂಜಾ ಯಾವಾಗಲೂ ರಾಜ್ ಅವನನ್ನು ಪದೇ ಪದೇ ಕರೆಯುತ್ತಿದ್ದಳು. ಪೂಜಾಗೆ ಏನಾದರೂ ಬೇಕೆನಿಸಿದಾಗ ರಾಜ್ನನ್ನು ಕೇಳುತ್ತಿದ್ದಳು. ಒಂದು ದಿನ ರಾಜ್ ಎಲ್ಲಿದ್ದಾರೆ ಎಂದು ಪೂಜಾ ತನ್ನ ಹೆತ್ತವರನ್ನು ಕೇಳುತ್ತಾಳೆ. ಅವಳು ಅವನೊಂದಿಗೆ ಮಾತನಾಡಬೇಕೆಂದು ಹೇಳುತ್ತಾಳೆ. ರಾಜ್ ಮದುವೆ ಆಗಲಿದ್ದಾನೆ ಎಂದು ಪೂಜಾ ಪೋಷಕರು ಹೇಳಿದರು. ಹಾಗಾಗಿ ಹುಡುಗಿಯನ್ನು ನೋಡಲು ರಾಜ್ ಅವನ ಮನೆಗೆ ಹೋಗಿದ್ದಾನೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಪೂಜಾ ಉದ್ವಿಗ್ನಗೊಂಡಳು ಮತ್ತು ಹೇಳಿದಳು, ಹುಡುಗಿಯನ್ನು ನೋಡುತ್ತಿದ್ದಾರೆ, ಅವನು ಈಗಲೇ ಮದುವೆ ಆಗುವುದಿಲ್ಲ ಎಂದು ಹೇಳುತ್ತಿದ್ದನು. ಆಗ ರಾಜ್ಗೂ ಮದುವೆ ವಯಸ್ಸಾಗಿದೆ ಎಂದು ಪೂಜಾಳ ಪೋಷಕರು ಪೂಜಾಳಿಗೆ ಹೇಳುತ್ತಾರೆ. ರಾಜ್ಗೆ ಮದುವೆ ಮಾಡುವುದಾಗಿ ಅವನ ಪೋಷಕರು ಹೇಳುತ್ತಿದ್ದಾರೆ. ಅದಕ್ಕಾಗಿಯೇ ರಾಜ್ ಹುಡುಗಿಯನ್ನು ನೋಡಲು ಹುಡುಗಿಯ ಊರಿಗೆ ಹೋಗುತ್ತಿದ್ದಾನೆ.
ಆಗ ಅವಳು ತನಗೆ ಅವನ ಬಳಿ ಸ್ವಲ್ಪ ಮಾತನಾಡುವುದಿದೆ, ದಯವಿಟ್ಟು ಅವನಿಗೆ ಬೇಗ ಹೇಳಿ ಎಂದು ಹೇಳುತ್ತಾಳೆ. ರಾಜನ ತಂದೆ ತಾಯಿ ಮತ್ತು ರಾಜ್ ಮೂವರು ಹುಡುಗಿಯನ್ನು ನೋಡಲು ಹೋಗಲು ತಯಾರಾಗುತ್ತಿದ್ದರು. ಪೂಜಾ ಅವಳ ಪೋಷಕರು ರಾಜನ ಹೆತ್ತವರಿಗೆ ಕರೆ ಮಾಡಿ ರಾಜ್ ಎಲ್ಲಿದ್ದಾನೆಂದು ಕೇಳಿದರು. ರಾಜ್ ಈಗ ತಯಾರಾಗುತ್ತಿದ್ದಾನೆ ಎಂದು ರಾಜನ ತಂದೆ ಹೇಳುತ್ತಾರೆ. ನಂತರ ನಾವು ಹುಡುಗಿಯನ್ನು ನೋಡಲು ಹೋಗುತ್ತೇವೆ. ಪೂಜಾಳ ತಂದೆ ಪೂಜಾ ರಾಜ್ಗಾಗಿ ಹುಡುಕುತ್ತಿದ್ದಾಳೆ ಎಂದು ಹೇಳುತ್ತಾರೆ. ಬಹುಶಃ ಅವಳಿಗೆ ಏನಾದರೂ ಮುಖ್ಯವಾದ ಕೆಲಸವಿರಬಹುದು, ಆದ್ದರಿಂದ ಸ್ವಲ್ಪ ರಾಜನನ್ನು ಪೂಜಾ ಬಳಿ ಬರ ಹೇಳ್ತೀರಾ? ಪೂಜಾ ಅವನನ್ನು ಭೇಟಿಯಾಗಲು ಬಯಸುತ್ತಿದ್ದಾಳೆ ಎಂದು ರಾಜ್ಗೆ ತಿಳಿಸಿ, ದಯವಿಟ್ಟು ಅವನು ಸ್ವಲ್ಪ ಸಮಯ ಆಸ್ಪತ್ರೆಗೆ ಬರಬೇಕು, ನಂತರ ಇಲ್ಲಿಂದ ಅವನು ಹುಡುಗಿಯನ್ನು ನೋಡಲು ಹೋಗಬಹುದು. ರಾಜನ ತಂದೆ ತಾಯಿ ರಾಜನ ಬಳಿ ವಿಷಯವನ್ನು ಹೇಳುತ್ತಾರೆ. ಆಗ ರಾಜ್ ಪೂಜಾಳನ್ನು ಭೇಟಿಯಾಗಲು ಆಸ್ಪತ್ರೆಗೆ ಬರುತ್ತಾನೆ. ಆನಂತರ ಪೂಜಾ, ನೀನು ನನ್ನನ್ನು ಮದುವೆಯಾಗಲು ಬಯಸುತ್ತೀಯಾ ಎಂದಳು. ಯಾಕೆಂದರೆ ಒಂದು ದಿನ ಪೂಜಾ ರಾಜ್ ಆಸ್ಪತ್ರೆಯ ರೂಮಿನಲ್ಲಿ ಅಳುವುದನ್ನು ಕೇಳಿ ಅವಳು ರಾಜ್ ನನ್ನನ್ನು ಪ್ರೀತಿಸುತ್ತಾನೆ ಎಂದು ತಿಳಿದುಕೊಳ್ಳುತ್ತಾಳೆ. ರಾಜ್, ನಾನು ನಿನ್ನನ್ನು ಯಾವತ್ತೂ ಪ್ರೀತಿಸುತ್ತೇನೆ ಮತ್ತು ನಿನ್ನನ್ನು ಮಾತ್ರ ಪ್ರೀತಿಸುತ್ತೇನೆ ಎಂದು ಹೇಳುತ್ತಾರೆ. ಈಗ ನಿನಗೆ ಮದುವೆ ಆಗಿದೆ, ನೀನು ಇನ್ನೊಬ್ಬನ ಸ್ವತ್ತು. ಇಂತಹ ಪರಿಸ್ಥಿತಿಯಲ್ಲಿ ನೀನು ನನ್ನನ್ನು ಪ್ರೀತಿಸಿದರೆ ಹೇಗೆ? ನಾನು ನಿನ್ನನ್ನು ಮದುವೆಯಾಗಲು ಹೇಗೆ ಸಾಧ್ಯ ಎಂದು ಹೇಳುತ್ತಾನೆ. ಆಗ ಪೂಜಾ ಹೇಳುತ್ತಾಳೆ, ನಾನು ನಿನ್ನನ್ನು ತುಂಬಾ ಇಷ್ಟಪಡುತ್ತಿದ್ದೇನೆ, ನೀನು ಇಲ್ಲದಿದ್ದರೆ ನಾನು ಬದುಕಲು ಸಾಧ್ಯವಿಲ್ಲ. ಪೂಜಾ ರಾಜ್ ಕೈ ಹಿಡಿದು, ನಾನು ಬದುಕುವುದಾದರೂ ನಿನ್ನೊಂದಿಗೆ, ಸಾಯುವುದಾದರೂ ನಿನ್ನೊಂದಿಗೆ ಎಂದು ಹೇಳುತ್ತಾಳೆ. ಆಗ ರಾಜ್ ಹೇಳುತ್ತಾನೆ, ನಾನು ಕೂಡ ನಿನ್ನನ್ನು ಬಹಳ ದಿನಗಳಿಂದ ಪ್ರೀತಿಸುತ್ತಿದ್ದೆ, ಆದರೆ ನನ್ನ ಪ್ರೀತಿಯನ್ನು ಹೇಳಲು ನನಗೆ ಸಾಧ್ಯವಾಗಲಿಲ್ಲ. ಅಂತಹ ಶ್ರೀಮಂತ ಹುಡುಗ ನನ್ನನ್ನು ಮದುವೆಯಾಗಬೇಕೆಂದು ನಾನು ಬಯಸುತ್ತಿದ್ದೆ, ಆದರೆ ನೀನು ನನ್ನ ಆಲೋಚನೆಯನ್ನು ಸಂಪೂರ್ಣವಾಗಿ ಬದಲಾಯಿಸಿದ್ದಿ. ಈಗ ನಾನು ನಿನ್ನನ್ನು ಮದುವೆಯಾಗಲು ಸಿದ್ಧನಿದ್ದೇನೆ. ಇದಾದ ಕೆಲವು ದಿನಗಳ ನಂತರ ಪೂಜಾ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುತ್ತಾಳೆ. ನಂತರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ತನ್ನ ಮನೆಗೆ ಹಿಂತಿರುಗುತ್ತಾಳೆ. ಆನಂತರ ಪೂಜಾಳ ತಂದೆ ಆಕೆಯ ಗಂಡನಾದ ಪೀಟರ್ನ ಪೋಷಕರಿಗೆ ಕರೆ ಮಾಡಿ, ನಿಮ್ಮ ಮಗ ಪೂಜಾಳೊಂದಿಗೆ ಬಾಳಲು ಸಾಧ್ಯವಿಲ್ಲ ಎಂದು ಹೇಳಿದ್ದ, ನಾವು ಈ ಸಂಬಂಧವನ್ನು ಮುರಿಯುತ್ತೇವೆ ಎಂದು ಹೇಳುತ್ತಾರೆ. ಪೀಟರ್ ಕ್ಷಮೆ ಕೇಳುತ್ತಾ, ನಾನು ತಪ್ಪಾಗಿ ಹೇಳಿದ್ದೇನೆ, ಹಾಗಾಗಿ
ಈಗ ಪೂಜಾಳ ಆರೋಗ್ಯ ಸರಿಯಾಗುವುದಿಲ್ಲ ಎಂದುಕೊಂಡೆ. ಆದರೆ ಈಗ ಪೂಜಾ ಸಂಪೂರ್ಣವಾಗಿ ಪರ್ಫೆಕ್ಟ್ ಆಗಿದ್ದಾಳೆ. ಪೂಜಾ ನನ್ನೊಂದಿಗೆ ಇರಲು ನನ್ನ ಅಭ್ಯಂತರವಿಲ್ಲ. ಆದರೆ ಪೀಟರ್ ಬಗ್ಗೆ ಸತ್ಯ ತಿಳಿದ ನಂತರ ಪೂಜಾ ಅವನಿಗೆ ಬೇರೆ ಹುಡುಗಿಯರೊಂದಿಗೆ ಸಂಬಂಧವಿದೆ, ಆದ್ದರಿಂದ ನಾನು ಅವನು ಮತ್ತೆ ಒಂದಾಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಪೀಟರ್ ಸಾಕಷ್ಟು ಬೇಡಿಕೊಂಡ, ಆದರೆ ರಾಜ್ ಪೋಷಕರು ಮತ್ತು ಪೂಜಾ ಪೋಷಕರು ಒಪ್ಪುವುದಿಲ್ಲ. ಅದರ ನಂತರ ಪೂಜಾ ಅವನೊಂದಿಗಿನ ಸಂಬಂಧವನ್ನು ಮುರಿದುಕೊಳ್ಳುತ್ತಾಳೆ ಮತ್ತು ಎರಡು ಕುಟುಂಬಗಳ ನಡುವೆ ಸಂಪೂರ್ಣ ಸಂಬಂಧವು ಕೊನೆಗೊಳ್ಳುತ್ತದೆ. ಬಳಿಕ ಪೂಜೆ ನಡೆದು ಎಲ್ಲರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ರಾಜ್ ಮತ್ತು ಪೂಜಾಳ ಮದುವೆ ನಡೆಯುತ್ತದೆ. ಮದುವೆ ದಿನ ಪೂಜಾ ಮತ್ತು ರಾಜ್ ತುಂಬಾ ಖುಷಿಯಾಗಿದ್ದರು. ಜೀವನದಲ್ಲಿ ಪ್ರೀತಿ ಮುಂದೆ ಹಣ ಏನೂ ಅಲ್ಲ ಎಂದು ಪೂಜಾಗೆ ಗೊತ್ತಾಯಿತು. ಏಕೆಂದರೆ ಹಣ ಸಂಪಾದಿಸಬಹುದು, ಆದರೆ ಪ್ರೀತಿಸುವ ಒಳ್ಳೆ ವ್ಯಕ್ತಿ ಎಂದಿಗೂ ಸಿಗುವುದಿಲ್ಲ. ಹೆಚ್ಚು ಹಣ ಇರುವವನಿಗೆ ಹೆಣ್ಣು ಮಕ್ಕಳಲ್ಲಿ ಆಸಕ್ತಿ, ಹೊರದೇಶದವನಿಗೆ ಹೆಣ್ಣು ಮಕ್ಕಳಲ್ಲಿ ಆಸಕ್ತಿ. ಅದಕ್ಕೆ ತನ್ನ ಜೊತೆಯಲ್ಲಿದ್ದ ತನ್ನನ್ನು ಪ್ರೀತಿಸಿದ ಬಡಪಾಯಿ ರಾಜನನ್ನು ಮದುವೆಯಾಗಲು ಪೂಜಾಳಿಗೆ ಇಷ್ಟವಿರಲಿಲ್ಲ. ಆದರೆ ಪೂಜಾಳಿಗೆ ರಾಜ್ ತನ್ನನ್ನು ಪ್ರೀತಿಸುತ್ತಿದ್ದ ಎಂದು ಚೆನ್ನಾಗಿ ತಿಳಿದಿತ್ತು. ಆದರೆ ಈಗ ದುಡ್ಡಿಗಿಂತ ಪ್ರೀತಿ ದೊಡ್ಡದು ಎಂಬುದು ಪೂಜಾಳ ಅರಿವಿಗೆ ಬಂತು. ಈಗ ಅವರಿಬ್ಬರು ಒಂದಾದ ಮೇಲೆ ಇಬ್ಬರ ಜೀವನವೂ ಚೆನ್ನಾಗಿತ್ತು ಮತ್ತು ಇಬ್ಬರಿಗೂ ತಾವು ಬಯಸಿದ ಸಂಗಾತಿ ಸಿಕ್ಕಿದರೆಂದು ತುಂಬಾ ಸಂತೋಷವಾಯಿತು.